ಈ 500 ಸಿನಿಮಾ ಆದ್ರೂ ನಮ್ಮ Rangayana Raghu ಸರು ಈಗಲೂ ಅಷ್ಟು ಬ್ಯುಸಿ ಇದ್ದಾರೆ ಯಾಕೆ ಅಂತ ನಾನು ಕೂತ್ಕೊಂಡು ಯೋಚನೆ ಮಾಡ್ತೀನಿ. ನಾನು ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಬ್ಲೇಮ್ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ. ನನಗೆ ತುಂಬ ನೀವು ತಿಳ್ಕೊಬೇಕು, ನಿಮ್ಮೆಲ್ಲ ನಾನು ಬೇಜಾರಿಂದ ಹೇಳ್ತೀನಿ ಇಲ್ಲ ಕೋಪದಿಂದ ಅಂತ ಹೇಳ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. 2 ಸಿನಿಮಾ ಮಾಡೋದ್ಮೇಲೆ ಶೆಡ್ ಆಗ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ನಿಮ್ಮ ನಡವಳಿಕೆಗಳು, ಟೈಮ್ ಸೆನ್ಸ್ ಇರಲ್ಲ. ನೀವೇ ಒಂದು ಇದು ಕಾಮಿಡಿಯಾಗಿ ಹೇಳ್ಬೇಕು, ಬಟ್ ನನಗೊಂದು ಸ್ವಲ್ಪ ಇವಾಗಲೇ ನಾನು ಎಕ್ಸಾಂಪಲು 7 ಗಂಟೆ ಪ್ರೆಸ್ ಮೀಟ್ ಅಂತ ಹೇಳಿದ್ದೀವಿ, 6:30ಗೆ ಬರೋದು ನಮ್ಮ ಕರ್ತವ್ಯ ಇರ್ತದೆ. ನಾನು ಡೈರೆಕ್ಟ್ರ್ ಬಂದು 5:30ಗೆ ಟೀಚರ್ನ ಇಲ್ಲಿ ಪ್ಲೇ ಮಾಡಿಸಿ, ಯಾಕೆಂದರೆ ಎಲ್ಲ ಮಕ್ಕಳಿಗಿತ್ತಾರಲ್ಲ ನಮ್ಮನ್ನ ಸರಿಯಾಗಿ ಪ್ಲೇ ಆಗ್ದು ಹೋದರೆ ಈಗ ಯಾವ ಟೀಚರ್ ಹಾಕಿದ ಅಂತ ನಾನು ಬಂದು ಟೆಸ್ಟ್ ಮಾಡಿ ಕೂತಿರ್ತೀವಿ. ಇವರು ಕಲಾವಿದರು ಇನ್ನೂ ಹೊಸವರು ಬೆಳೆಯೋ ಅಂಥವ್ರು ಅರ್ಧ ಗಂಟೆ ಮುಂಚೆ ಬರಬೇಕು. ದೊಡ್ಡ ದೊಡ್ಡ ಸ್ಟಾರ್ಗಳೇ ಅರ್ಧ ಟೈಮ್ಗಿಂತ ಅರ್ಧ ಗಂಟೆ ಮುಂಚೆ ಬಂದು, ನೀವು ಬಂದು ಪ್ರೆಸ್ ಅವ್ರು ಯಾರೋ ಒಂದು ಗೊತ್ತಾ ನಿಮಗೆ, ಹೋಗಿ ಮಾತಾಡಿಸ್ಬೇಕು. ಸರ್ ನಾವೀಗ ಕಲಾವಿದರಾಗಿ ಬರ್ತಾಯಿದ್ದೀವಿ, ನಮ್ಮನ್ನು ಬೆಳೆಸಿ ಈ ಥರ ಮಾಡಿದ್ದೀವಿ ಒಂದು ಒಳ್ಳೆ ಸಿನಿಮಾ, ಟೀಚರ್ ನೋಡಿದ್ರೆ ಅಂತ ಅವ್ರನ್ನ ಮಾತಾಡಿಸ್ಬೇಕು ನೀವು. ಅವ್ರು 500 ಸಿನಿಮಾ ಆದ್ರೂ ಇರಲಿ, ಆಮೇಲೆ ಇಬ್ಬರು ಸಿಕ್ಬಿಟ್ಟು ಹೊರಗಡೆ ಮಾತಾಡೋಣ ಕೆಳಗಡೆ. ಅವ್ರು 500 ಸಿನಿಮಾದನ್ನು ಏನಕ್ಕೆ ಈಗಲೂ ಅಷ್ಟು ಬೇಡಿಕೆ ಇದ್ದಾರೆ ಅಂತ ಅಂದರೆ ಅವರ ಒಂದು ಡೆಡಿಕೇಶನ್. ಸರ್ 9 ಗಂಟೆಗೆ ಬೆಳಗ್ಗೆ ಬರ್ಬೇಕು ಸರ್, ಕರೆಕ್ಟಾಗಿ ಬಂದು 9 ಗಂಟೆಗೆ ಶೂಟಿಂಗ್ ಬರೋರು. ಸರ್ 8:30 ಬರ್ಬೇಕು ಸರ್, ಕರೆಕ್ಟಾಗಿ 8:30. ಸರ್ 5:30 ಕಳಿಸ್ತೀನಿ ಸರ್, ಆಯ್ತಪ್ಪ. 6 ಗಂಟೆಗೆ ಕಳಿಸ್ತೀನಿ ಸರ್, ಓಕೆ ಅಪ್ಪ. ಅದರಿಂದ ನೀವು ಗ್ರೋತ್ ಆಗ್ತಿರೋ ಹೊರತು ನೀವೆಂತೂ ಹಾಳಾಗಲ್ಲ. ಇದನ್ನು ದಯವಿಟ್ಟು ಎಲ್ಲ ಪ್ರೆಸ್ ಅವ್ರ ಮುಂದೆ ಏನಕ್ಕೆ ಹೇಳ್ತೀನಿ ಅಂದರೆ, ಹೊಸ ಕಲಾವಿದರುಗಳು ಆಟಿಟ್ಯೂಡ್ಗಳನ್ನ ಬಿಡಿ, ಯಾವನ ಹೇಳಿದೆಲ್ಲ ಕೇಳೋಕೆ ಹೋಗ್ಬೇಡಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಮಾಡಿ ಫಸ್ಟು. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ಈ ಹೀರೋಯಿನ್ಗಳಿಗೆ ನಮಗೆ 4 ಜನ ಹುಡುಗಿರುಗಳು, ಹೀರೋಯಿನ್ಗಳು ಹುಡುಕಿಗೆ ಎಷ್ಟು ಕಷ್ಟ ಅಂದರೆ ಅವು ಒಂದು ಪಿಕ್ಚರ್ ಮಾಡಿರ್ತವೆ. ನಾವು 2006ರಿಂದ ಇಂಡಸ್ಟ್ರಿಲಿ ಇದ್ದೀವಿ, ಇನ್ನೂ ಈಗ ಸ್ಟಾರ್ ಆಗಿರಲ್ಲ, ಅವಾಗ ಏನೂ ಇಲ್ಲ. ಆವಾಗಿಂದ ನಾವು ನೋಡಿದ್ವಿ, ಅಸಿಸ್ಟೆಂಟ್ ಡೈರೆಕ್ಟರಾಗೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಕೋಟ್ಕೆನಲ್ಲಿ ರಾಮಯ್ಯ ಅಂತ ದೊಡ್ಡ ರೈಟ್ರು, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀವಿ. ಇವಾಗ ನಿಮ್ಮ ಪ್ರೊಡ್ಯೂಸರ್ದು ಇದು ಏನು ಬಯೋಡಾಟಾ, ಡೈರೆಕ್ಟರ್ ಬಯೋಡಾಟಾ ಕೊಡಿ ಅಂತ ಫಸ್ಟ್ ಕತೆ ಕೇಳಬೇಕು. ಫಸ್ಟು ಕತೆ ಕೇಳ್ಬೇಕು, ಇಷ್ಟ ಆಯ್ತು ಆಮೇಲೆ ನಿಮ್ಮ ಬಯೋಡಾಟಾ ಕೊಡಪ್ಪ ಅಂತ ಕೇಳಬೇಕು. ಕತೆನೇ ಕೇಳಲ್ಲ, ನಿನ್ನ ಬಯೋಡಾಟಾ ಪ್ರೊಡ್ಯೂಸರ್ ಬಯೋಡಾಟಾ ತಗೊಂಡು ಏನು ಮಾಡ್ತಾರೆ ಅವರು? ದುಡ್ಡು 50 ಕೋಟಿ ಸಿನಿಮಾ ತೆಗಿತಾರೆ, ಇವ್ರನ್ನೇನು ದೊಡ್ಡ ಮುಂದ್ಗಡೆ ಎಲ್ಲ ಸೀನಲ್ಲಿ ಇಟ್ಟಿರ್ತಾರೆ, ಅವ್ರೇನು ಪಾತ್ರ ರೆಕಗ್ನೈಸ್ ಪಾತ್ರ ಇರ್ತದೆ. ಫಸ್ಟ್ ಪಾತ್ರ ಕೇಳಬೇಕಲ್ಲ. 50 ಕೋಟಿ ಸಿನಿಮಾದಲ್ಲಿ ಮಾಡ್ಬಿಟ್ಟು ಅಲ್ಲಿ ಜೂನಿಯರ್ಸ್ ಥರ ಸೈಡಲ್ಲಿ ನಿಂತ್ಕೊಂಡ್ರೆ ಏನು ಪ್ರಯೋಜನ? ದುಡ್ಡು ಕೊಡ್ತೀವಿ ನಾವು. ಅಂಬರೀಷ ಪಿಕ್ಚರ್ ಮಾಡಿದ್ವಿ 16-17 ಕೋಟಿ ಆಗಲೇ ಮಾಡಿದ್ವಿ 2014ರಲ್ಲಿ. ಯಾರ್ಯಾರು ಯಾವ್ಯಾವ ಥರ ಕಲಾವಿದರು ಬಳಸ್ತಾರೆ ದೊಡ್ಡ ದೊಡ್ಡ ಪಿಕ್ಚರಲ್ಲಿ ಅಂದರೆ, ಅಲ್ಲಿ ಒಂದು ಸಣ್ಣ ವಿಷಯ ಇದ್ರೂ ಒಂದು ದೊಡ್ಡ ಕಲಾವಿದರನ್ನ ಹಾಕಿರ್ತೀವಿ. ಇವ್ರು ಅರ್ಥ ಮಾಡ್ಕೊಳ್ಳೋ ಫಸ್ಟು ನೀವು ನಾವು ಬೆಳಿಬೇಕು ಅಂದಾಗ ಒಂದು ಒಳ್ಳೆ ಹೊಸ ಕತೆ ಇರ್ತಕ್ಕಂಥ ಪಿಕ್ಚರ್ಗಳಲ್ಲಿ ನಿಮ್ಗೆ ಒಳ್ಳೆ ಪಾತ್ರ ಕೊಟ್ಟಾಗ ಅದ್ರಲ್ಲಿ ನೀವು ಪರ್ಫಾರ್ಮ್ ಮಾಡಿ ಬೆಳೆದಾಗ ಅದ್ರ ಲೆವೆಲೇ ಬೇರೆ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ, ನಿಮ್ಗೆ ಗುರುತಿಸೋದೇ ಬೇರೆ ಇರ್ತದೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಇನ್ನೂ 1, 2, 3 ಪಿಕ್ಚರ್ ಮಾಡಿದರೆ ಈವಾಗಲೇ ಯಾರು ಈಗ ಇಟ್ಕೊಳ್ಳೋದು ಇದೆಲ್ಲ ಮಾಡಬೇಡಿ. ಯಾಕೆಂದರೆ 5 ಕೋಟಿ ರೂಪಾಯಿ ಪ್ರೊಡ್ಯೂಸರ್ ದುಡ್ಡು ಹಾಕಿರೋದು ಇಲ್ಲಿವರೆಗೆ. ಈಗ ರಿಲೀಸ್ಗೆ ಎಷ್ಟಾಗುತ್ತೆ ಗೊತ್ತಿಲ್ಲ.
ಅರ್ಥ ಮಾಡ್ಕೊಳ್ಳಿ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಟೀಸರ್ ನೋಡಿದ್ದಾರೆ. ನನ್ನ ಕೆಲಸ ಏನು, ಪ್ರೊಡ್ಯೂಸರ್ ಏನು ಮಾಡಿದ್ದಾರೆ ಕೆಲಸ, ನಿಮ್ಮ ಕೈಲಿ ಏನು ಕೆಲಸ ಮಾಡ್ತೀನಿ ಅಂತ ಗೊತ್ತು. ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ. ಸಿನಿಮಾ ನೀವೆಲ್ಲ ಸಪೋರ್ಟಿವ್ ಆಗಿರ್ಬೇಕು. ಈ ನೆಕ್ಸ್ಟು ಕರೆಕ್ಟಾಗಿ ಬರಲಿಲ್ಲ ಅಂದರೆ ಬರೋಕ್ಕೆ ಹೋಗ್ಬೇಡಿ ನೀವು, ಅವಶ್ಯಕತೆನೇ ಇಲ್ಲ ನಮಗೆ. ಸಿನಿಮಾ ಜನ ನೋಡೋರು, ಟೀಸರ್ ಬಿಡ್ತೀವಿ, ನೋಡ್ತಾರೆ, ಚೆನ್ನಾಗಿದ್ರೆ ಖುಷಿ ಪಡ್ತಾರೆ, ಥಿಯೇಟ್ರಿಗೆ ಬರ್ತಾರೆ. ಇಲ್ಲ ಅಂದರೆ ಅವ ಬರಲ್ಲ. ನೀವು ಬಂದರೂ ಬರಲ್ಲ, ನೀವು ಬರ್ದಿಲ್ಲ ಅಂದರೂ ಬರಲ್ಲ. ಇದು ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು. ಇದು ಇಲ್ಲಿಗೆ ಬಿಡಿ, ವಿಷಯ ಆಯಿತು. ನನ್ನ ಮನಸ್ಸಲ್ಲಿ ಇದು ಹೇಳ್ದೆ, ಯಾಕಂದ್ರೆ ಅದು ಮುಖದಲ್ಲಿ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗ್ಬಿಡುತ್ತೆ ನನಗೆ. ನಾನು ಟೈಮ್ ನೋಡ್ತಾ ಇರ್ತೀನಿ, ನಮಗೆ ಟೈಮ್ ಸೆನ್ಸು, ಕೆಲಸ ಮಾಡಿ ಮಾಡಿ ಅವಾಗಿಂದ ಅದೇ ಮೆಂಟಾಲಿಟಿ ಇರುತ್ತೆ.
ಒಳ್ಳೆ ಲೆಕ್ಚರ್ ಕೊಟ್ರಿ. ಸಿನಿಮಾ ಬಗ್ಗೆ ಮಾತಾಡಿ ರಘು.
ಇರಲಿ.